ವರ್ಷದಿಂದ ಭಾಳಷ್ಟು ಅದನ್ನು ಇನ್ನೂವರೆಗೆ ನಾವು ಒಬ್ಬರ ಮನೆಗೆ ನಾವು ಮಂತ್ರಿ ಮಾಡೋದು ಹೋಗಿಲ್ಲ. ನಾ ಹೇಳೋ ಸತತ ಸತತ ಮಾಧ್ಯಮದಲ್ಲಿ ರಮೇಶ್ ಜಾರಕಿಹೊಳಿ ದಿಲ್ಲಿ ಲಾಬಿ ಮಾಡಿದ್ರೆ ಲಾಬಿ ಮಾಡೋ ಮನುಷ್ಯ ಅಲ್ಲ. ಈ ಸರ್ಕಾರ ಮಾಡಿದ್ರೆ ನಾವು ಅಂದ್ರೆ ನಾ ಅಲ್ಲ, ನಾವು ಹೋಗಿ ನಾನು ಬಯೋಡೇಟಾ ತೊಗೊಂಡು ಮಂತ್ರಿ ಮಾಡೋದು ಮಾಡುವಂಥ ರಮೇಶ್ ಜಾರಕಿಹೊಳಿ ಕೆಳಮಟ್ಟ ಹೇಳೋದಿಲ್ಲ. ಆಯ್ಕೆ ಮಾಡಿ ಯಾವಾಗ ಮಾಡ್ತಾರೆ ಮಾಡಲಿ ಬೇಕು ಬಿಡಲಿ, ಅದ್ರ ಬಗ್ಗೆ ನಾನು ತಲೆ ಕೆಡಿಸೋದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಬಿಜೆಪಿ ಬಿಡೋದು ಮತ್ತೊಮ್ಮೆ ಹೇಳ್ತೀನಿ. ಯಾಕೆ 23ಕ್ಕೆ ಯಾವುದು ನಾವು ಸರ್ಕಾರ ತಂದು ಮತ್ತು ನಮ್ಮ ಬಿಜೆಪಿ ಸರ್ಕಾರ ಇಲ್ಲಿ ರಾಜ್ಯದಲ್ಲಿ ಮಾಡಲೇಬೇಕು. ಕುಮಾರಸ್ವಾಮಿಗೆ ಒಂದೇ ಹೇಳಿದ್ನ, ಪೂರ್ಣ ಕುಮಾರಣ್ಣ ಯಾವುದೇ ಕಾರಣಕ್ಕೆ ಬರೋದಿಲ್ಲ ನಾನು. ನಿನ್ನ ಉದ್ದೇಶ ಏನೈತಿ ನೀ ಮಾಡು, ನನ್ನ ಉದ್ದೇಶ ನಾ ಮಾಡ್ತೀನಿ. ನಮ್ಮ ಉದ್ದೇಶ ಇಬ್ಬರು ಒಂದೇ ಐತಿ, ಕಾಂಗ್ರೆಸ್ ಬರಬಾರ್ದು. ಕುಮಾರಸ್ವಾಮಿದು ಉದ್ದೇಶ ಕಾಂಗ್ರೆಸ್ ಬರಬಾರ್ದು, ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ ಬರಬಾರ್ದು ಉದ್ದೇಶ. ನಾ ಬಿಜೆಪಿ ಅದು ಮಾಡ್ತೀನಿ, ನೀವು JDS ಮಾಡು, ಇಷ್ಟು ಹೇಳಿದನು. ಮತ್ತು 23ಕ್ಕೆ ಬಿಜೆಪಿ ಪಕ್ಷ ಒಂದು ಮೇನ್ 10 ಮಂದಿ ಪ್ರಮುಖರು ನಾನು ಒಬ್ಬ ನೆಕ್ಸ್ಟ್ 23ಕ್ಕೆ. ಯಾಕಂದ್ರೆ ಭಾಳಷ್ಟು ಜನ ರಿಟೈರ್ಡ್ ಆಕಾರ. 23ಕ್ಕೆ ನಾನು 10 ಮಂದಿ ನಾನು ಬರುವಾಗ ನಾ ಮಂತ್ರಿ ಬೇರೆದ ಮಂತ್ರಿ ಮಾಡೋದು, ಬೇರೆ ಟಿಕೆಟ್ ಕೊಡೋ ಶಕ್ತಿ ಕೊಟ್ಟಾಗ ನಾ ಈ ಪಕ್ಷ ಬಿಡಲಿ. ಒಂದು ಫಸ್ಟ್ ಕ್ವಶನ್. ಈಗ ಯಾವ್ದು ವ್ಯವಸ್ಥೆ ಸಂಚು ಮಾಡಿ ನಾ ದಿನನಿತ್ಯ ಟಿವಿಯಲ್ಲಿ ಬರುತ್ತೆ ಗೊತ್ತಿಲ್ಲ. ನಾನು ಯಾವುದೇ ಕಾರಣಕ್ಕೂ ಬಿಜೆಪಿ ಬಿಡೋಲ್ಲ. ಬಿಜೆಪಿಯಲ್ಲಿ ನಮ್ಮ ಮುಂದುವರಿತೇನೆ. ಬಿಜೆಪಿಯ ಪಕ್ಷದಲ್ಲಿ ಉನ್ನತ ಹುದ್ದೆಯಲ್ಲಿ ಹೋಗಿ ನಾನು ಸೇವೆ ಮಾಡಿ 23 24ರ ಲೋಕಸಭೆ ಚುನಾವಣೆ ಮೇನ್ ಲೀಡರ್ ತೊಗೊಂಡು ನಾವೊಬ್ಬ ಪ್ರಮುಖ ನಾಯಕರು, ನಾನೊಬ್ಬ ಕೆಲಸ ಮಾಡ್ತೀನಿ. ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಎಷ್ಟು ಸಾಧ್ಯತೆ ಬಿಜೆಪಿ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಅಲ್ಲ, ಕುಮಾರಸ್ವಾಮಿ ಅವರು ಏನು ಆಫರ್ ಮಾಡಿದಾರೆ ಸರ್?
ಸರ್, ಈಗ ಸಚಿವ ಸಂಪುಟ ಏನಿದೆ ಸರ್?
ಏನಾದ್ರೆ ಆಫರ್ ಏನಾದ್ರು?
ಸರ್, ಸಚಿವ ಸಂಪುಟ ಪದೇ ಪದೇ ಮುಂದೋಗ್ತಾ ಇದೆ. ಈಗ ದೀಪಾವಳಿ ಆಯ್ತು.
ಎಷ್ಟು ಹಾಕೋದು ಗೊತ್ತಿಲ್ಲ. ಆಯ್ಕೆ ಮಾಡಿ ಏನು ನಿರ್ಧಾರಕ್ಕೆ ನಾ ಬದ್ಧದನೆ. ನಮ್ಮ ಮಂತ್ರಿಗೋಸ್ಕರ ಬಂದು ಮಂತ್ರಿ ಬಿಟ್ಟು ಬಂದನ್ನ, ಮಂತ್ರಿಗೋಸ್ಕರ ಬಿಜೆಪಿ ಬಂದಿಲ್ಲ, ಮಂತ್ರಿ ಇದ್ದದ್ದು ಬಿಟ್ಟರೆ ಬಿಜೆಪಿ ಬಂದನ. ನಾನು ಉದ್ದೇಶ 23 ನಮ್ಮ ಪಕ್ಷ ತರಬೇಕು. ಅದು ಏನೇನು ತ್ಯಾಗ ಮಾಡಕ್ಕೆ ಎಲ್ಲೆಲ್ಲಿ ಏನೇ ಕಾಂಪ್ರಮೈಸ್ ಮಾಡ್ತಾರೆ, ನಮ್ಮಲ್ಲಿ ಏನೇ ಭಿನ್ನ ಮರೆತು ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ನಿಮ್ಮ ನಾಯಕರು ಒಂದಾಗಿ.